ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಪಂಚಮಿ ಹಬ್ಬಕ್ಕೆ, ಅಂದರೆ ನಾಗರ ಪಂಚಮಿ ಹಬ್ಬಕ್ಕೆ ಸ್ಪೆಷಲ್ ಆಗಿರ್ತಕ್ಕಂಥ ಒಂದು 3 ಥರದ ಉಂಡೆಗಳನ್ನು ಯಾವ ರೀತಿ ಕ್ವಿಕ್ಕಾಗಿ ಒಂದು 10 ನಿಮಿಷದಲ್ಲಿ ಯಾವುದೇ ರೀತಿಯ ಪಾಕ ಇಲ್ಲದೇ ನಾವು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ತುಂಬಾ ಸಿಂಪಲ್ ಆಗಿರುತ್ತೆ. ಹಾಗೆ ಈ ಉಂಡಿನ ನಾವು ಬೇಕು ಅಂದಾಗ ಒಂದು 10 ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಬೋದು. ಮೊದಲಿಗೆ ನಾನಿಲ್ಲಿ ಒಂದು ಕಡಲೆ ಹಿಟ್ಟಿನ ಉಂಡೆ ಅಥವಾ ಹುರುಗಡಲೆ ಹಿಟ್ಟಿನ ಉಂಡಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಮೊದಲಿಗೆ 1 ಕಪ್ ಬೆಲ್ಲ, ಹಾಗೆ ತುರಿದಿರ್ತಕ್ಕಂಥ ಒಣ ಕೊಬ್ಬರಿ, ಹಾಗೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ ಅದನ್ನು, ಹಾಗೆ ಪುಟಾಣಿ ಅಂದರೆ ಹುರುಗಡಲೆನ ಈ ರೀತಿ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನೋಡಿ, ಒಂದು ಕಡಾಯಿಗೆ 1 ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ಬೆಲ್ಲಕ್ಕೆ ಒಂದು 1/4 ಕಪ್ ಆಗುವಷ್ಟು ಮಾತ್ರ ನೀರು ಹಾಕ್ಕೊಳ್ಳೋಣ, ಜಾಸ್ತಿ ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಯಾವ ಕಪ್ಪಿಂದ ನೀವು ಪುಟಾಣಿ ಹಿಟ್ಟು ಅಥವಾ ಕಡಲೆ ಹಿಟ್ಟು ತೊಗೊಂಡಿರ್ತೀರಿ ಮೆಜರ್ಮೆಂಟಿಗೆ, ಅದೇ ಕಪ್ಪಿಂದ ಒಂದು 1/4 ಕಪ್ ಆಗುವಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡಾದಮೇಲೆ ಇದನ್ನೊಂದು ಸ್ವಲ್ಪ ನಾವು ಕಾಯಾಡಿಸ್ಕೊಳ್ಳೋಣ. ಅಂದರೆ ಬೆಲ್ಲ ಕರಗೋವರೆಗೂ ಮಾತ್ರ ನಾವು ಈ ಪಾಕ ತೊಗೊಳ್ಬೇಕು. ಪಾಕ ಅಂತೇನಲ್ಲ, ಬಿಸಿನೀರಲ್ಲಿ ಈ ರೀತಿ ಬೆಲ್ಲ ಕರಗಿಸ್ಕೊಂಡ್ರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ಇದಕ್ಕೆ ಯಾವುದೇ ರೀತಿಯ ನಾವು ಒಂದೆಳೆ ಎರಡೆಳೆ ಪಾಕದ ಅವಶ್ಯಕತೆ ಇರೋದಿಲ್ಲ. ಬೆಲ್ಲ ಕರಗಬೇಕು ಅಷ್ಟೇ. ಇವಾಗ ಕಂಪ್ಲೀಟಾಗಿ ಬೆಲ್ಲ ಕರಗಿದೆ, ನಿಮಗೆ ತೋರಿಸ್ತೀನಿ ಯಾವ ರೀತಿ ಪಾಕ ಇರಬೇಕು ಅಂದರೆ, ಈ ರೀತಿ ನೀರಿಗೆ ಹಾಕಿದಾಗ ನೀರಿನ ಜೊತೆ ಒಂದು ಸ್ವಲ್ಪ ನಮಗೆ ಸಪ್ರೇಟಾಗಿ ಕಂಡ್ರೆ ಸಾಕು. ಇದೇನು ಅಂಟಬೇಕು, ಒಂದೆಳೆ ಬರಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಇವಾಗ ನೋಡಿ, ಯಾವ ಕಪ್ಪಿಂದ ನಾನು ಬೆಲ್ಲ ತೊಗೊಂಡಿದ್ದೆ ಅದೇ ಕಪ್ಪಿಂದ ಒಂದು ಅರ್ಧ ಅಂದರೆ ದೀಡ್ ಕಪ್ ಆಗುವಷ್ಟು ಅಥವಾ 1.5 ಕಪ್ ಆಗುವಷ್ಟು ನಾನಿಲ್ಲಿ ಹಿಟ್ಟನ್ನ ಅಂದರೆ ಪುಟಾಣಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಆದಷ್ಟು ಪುಟಾಣಿ ಅಥವಾ ಹುರುಗಡ್ಲೆನ ಸಣ್ಣದಾಗಿ ಪೌಡ್ರ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಸಾಣಿಸಿ ಕೂಡ ತೊಗೊಳ್ಬೋದು. ಇವಾಗ ನೋಡಿ, 1 ಕಪ್ ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಇನ್ನೂ ಅರ್ಧ ಕಪ್ ಹಿಡಿಯುತ್ತೆ, ಹಾಗಾಗಿ ಇನ್ನೊಂದು ಅರ್ಧ ಕಪ್ಪು ನಾನು ಸೇರಿಸ್ಕೊಂಡಿದ್ದೀನಿ. ಈ ರೀತಿ ಮೆಜರ್ಮೆಂಟಿಂದ ಹಾಕ್ಕೊಳ್ಳೋದು ಉದ್ದೇಶ ಏನು ಅಂತಂದರೆ, ಸ್ವೀಟ್ ಕನ್ಸಿಸ್ಟೆನ್ಸಿ ನಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಅನ್ನೋದಕ್ಕೋಸ್ಕರ. ಅಂದರೆ 1 ಕಪ್ ಬೆಲ್ಲಕ್ಕೆ 1.5 ಕಪ್ ಅಷ್ಟು ಆಗುವಷ್ಟು ನಾವು ಪುಟಾಣಿ ಹಿಟ್ಟನ್ನ ಹಾಕ್ಕೊಳ್ಬೇಕು. ಹಾಗೆ ತುರಿದಿರ್ತಕ್ಕಂಥ ಒಂದಿಷ್ಟು ಒಣ ಕೊಬ್ಬರಿ ಬೇಕು ಅಂದರೆ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಡ್ರೈ ಫ್ರೂಟ್ಸ್ ಹಾಕಾದ್ಮೇಲೆ ನಾವು ಇದನ್ನು ಕಲಿಸ್ಕೊಳ್ಬೇಕು. ನಿಮ್ಗೆ ಅನ್ನಿಸ್ತಿರ್ಬೋದು ಹಿಟ್ಟು ಅಂದರೆ ನಾವು ಹಾಕಿರ್ತಕ್ಕಂಥ ಬೆಲ್ಲ ಹಿಟ್ಟಿಗೆ ಸಾಲಲ್ಲ ಅಂತಂದು, ಬಟ್ ಸಾಲುತ್ತೆ ನೋಡಿ. ಗ್ಯಾಸ್ನ ಆಫ್ ಮಾಡಿಕೊಂಡು ಈ ರೀತಿ ಕಲಿಸ್ಕೊಳ್ಳಿ. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಮಿಡಲ್ 1 ಸ್ಪೂನ್ ಆಗುವಷ್ಟು ನೀವು ಮತ್ತೆ ಈ ರೀತಿ ತುಪ್ಪ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಪರವಾಗಿಲ್ಲ, ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಉಂಡೆ ಕಟ್ಟಲಿಕ್ಕೆ ಬೇಕಾಗಿರ್ತಕ್ಕಂಥ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಒಂದು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ, ಅಂದರೆ ಒಂದು ಸ್ವಲ್ಪ ಉಗುರು ಬೆಚ್ಚ ಇರಬೇಕು, ಅಷ್ಟಿದ್ರೆ ಸಾಕು ಉಂಡೆ ಕಟ್ಕೊಳ್ಳೋಕ್ಕೆ. ಈ ರೀತಿ ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೊಳ್ಳಿ. ಇವಾಗ ನೋಡಿ, ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ನಿಮ್ಗೆ ಯಾವ ಸೈಜ್ ಒಳಗೆ ಬೇಕೋ ಆ ಸೈಜ್ ಒಳಗೆ ಉಂಡಿನ ಈ ರೀತಿ ಕಟ್ತಾ ಹೋದರೆ ರೆಡಿ. ಈ ರೀತಿ ನಾವು ಸ್ವಲ್ಪ ಬೆಲ್ಲನ ಬಿಸಿ ಮಾಡಿ ಹಾಕ್ಕೊಳ್ಳೋದ್ರಿಂದ ಉಂಡೆ ನಾವು ಒಂದು 15ರಿಂದ 20 ದಿನ ಆದರೂ ಇಟ್ಕೊಂಡು ತಿನ್ಬೋದು, ಬೇಗ ಹಾಳಾಗಲ್ಲ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಬೆಲ್ಲನ ಬಿಸಿ ಮಾಡಿ ಒಂದು ಸ್ವಲ್ಪ ಪಾಕ ಬರೋವರೆಗೂ, ಅಂದರೆ ಒಂದು ತೋರಿಸಿದ್ನಲ್ಲ ಅದೇ ರೀತಿ ಪಾಕ ಬರೋವರೆಗೂ ನೋಡಿಕೊಂಡು ಈ ರೀತಿ ಕಟ್ಟಿ ಇಡೋದ್ರಿಂದ ತಾಳುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಮಾಡಿದ್ದೀನಿ. ನೋಡಿ, ಸ್ವಲ್ಪ ತುಪ್ಪ ಹಚ್ಕೊಂಡು ಕಟ್ಟೋದ್ರಿಂದ ಈ ರೀತಿ ಶೈನಿಂಗ್ ಬರುತ್ತೆ. ನಿಮಗೆ ಇಷ್ಟ ಇಲ್ಲಾಂದರೆ ಹಾಗೆ ಕೂಡ ಕಟ್ಕೊಳ್ಬೋದು. ಒಳಗಡೆ ಡ್ರೈ ಫ್ರೂಟ್ಸ್ ಅಷ್ಟೇ ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ನೋಡಿ, ಒಂದು 10 ನಿಮಿಷದಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಹುರುಗಡ್ಲೆ ಉಂಡೆ ಅಥವಾ ಪುಟಾಣಿ ಉಂಡಿನ ನಾವು ರೆಡಿ ಮಾಡ್ಕೊಳ್ಬೋದು. ತುಂಬಾ ಸರಳವಾದ ವಿಧಾನದೊಳಗೆ ಹೊರಗಡೆಯಿಂದನೂ ಅಷ್ಟೇ ಶೈನಿಂಗ್, ಒಳಗಡೆಯಿಂದ ಕೂಡ ಅಷ್ಟೇ ಮೃದುವಾಗಿರ್ತಕ್ಕಂಥ ಉಂಡೆ ರೆಡಿಯಾಗಿರುತ್ತೆ. ಇದು ಯಾವುದೇ ಕಾರಣಕ್ಕೂ ಒಂದು ವಾರ ಇಟ್ಟರೂ ಕೂಡ ಗಟ್ಟಿಯಾಗೋದಿಲ್ಲ. ನೋಡಿ, ಸೂಪರ್ ಆಗಿರ್ತಕ್ಕಂಥ ಒಂದು ಪುಟಾಣಿ ಉಂಡೆ ರೆಡಿ. ಇವಾಗ ನಾವು ಎರಡನೇ ಉಂಡೆ ಅಂದರೆ ಶೇಂಗನ ಬಳಸ್ಕೊಂಡು ಪಾಕ ಮಾಡದೆ ಈ ರೀತಿ ಕರೆಕ್ಟಾದ ರೀತಿ ಒಳಗೆ ಬರ್ತಕ್ಕಂಥ ಉಂಡೆನ ಯಾವ ರೀತಿ ಕಟ್ಟಬೇಕು ಅನ್ನೋದನ್ನು ತೋರಿಸ್ತಿದ್ದೀನಿ. ಇಲ್ಲಿ ಯಾವುದೇ ರೀತಿಯ ಪಾಕ ಅವಶ್ಯಕತೆ ಇರೋದಿಲ್ಲ, ಹಾಗೆ ಬೆಲ್ಲನೇ ಬಿಸಿ ಮಾಡಬೇಕು ಅನ್ನೋ ಅವಶ್ಯಕತೆಯೇ ಇರೋದಿಲ್ಲ. ನಾನು ಒಂದು ಕಪ್ಪಿಂದ ಈ ರೀತಿ ಸರಿಯಾಗಿ ಹುರಿದಿರಬೇಕು, ಅಂದರೆ ಶೇಂಗಾನ ಹುರ್ಕೊಳ್ಳೋದೇ ಒಂದು ಕೆಲಸ. ಈ ರೀತಿ ಕೆಂಪಗೆ ಆಗಿರಬೇಕು ಶೇಂಗಾ ಒಳಗಡೆಯಿಂದ ಕೂಡ. ಅದ್ರ ಮೇಲ್ಗಡೆ ಇರ್ತಕ್ಕಂಥ ಎಲ್ಲ ಸಿಪ್ಪೆನ ತೆಗೆದು ಒಂದು ಕಪ್ ಆಗುವಷ್ಟು ನಾನು ಶೇಂಗಾ ಹಾಕ್ಕೊಂಡಿದ್ದೀನಿ. ಯಾವ ಕಪ್ಪಿಂದ ಶೇಂಗಾ ಅಳತೆ ಮಾಡ್ಕೊಂಡಿದ್ದೆ ಅದೇ ಕಪ್ಪಿಂದ ಬೆಲ್ಲ ತೊಗೊಂಡಿದ್ದೀನಿ. ಇಲ್ಲಿ ನೀವು ಬೇಕು ಅಂದರೆ ಸರಿಯಾಗಿ ಹಾಕ್ಕೊಳ್ಬೋದು, ಅಂದರೆ 1 ಕಪ್ ಶೇಂಗಾ 1 ಕಪ್ ಬೆಲ್ಲ ಕೂಡ ಹಾಕ್ಕೊಳ್ಬೋದು. ಬಟ್ ಸ್ವೀಟ್ ಕಡಿಮೆ ತಿನ್ನೋದಾತು ಅಂತಂದರೆ ಒಂದು 3/4 ಕಪ್ ಬೆಲ್ಲ ಸಾಕಾಗುತ್ತೆ. ಈಗ ಎರಡನ್ನೂ ನೀಟಾಗಿ ಕಲಸ್ಕೊಳ್ಳೋಣ. ನೋಡಿ, ಈ ರೀತಿ ಕಲಸಾದ್ಮೇಲೆ ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಸಣ್ಣಗಾದರೂ ಮಾಡ್ಕೊಳ್ಬೋದು ಅಥವಾ ತರಿ ತರಿಯಾಗಾದರೂ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಹದದೊಳಗೆ ನಿಮಗೆ ತೋರಿಸ್ತೀನಿ. ಈ ರೀತಿ ನಾನು ಅಂದರೆ ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಳ್ತಿದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ತರಿ ತರಿ ಅಂತಂದರೆ ಒಂದು ಸ್ವಲ್ಪ, ಅಂದರೆ ನಮಗೆ ಶೇಂಗಾ ಅಲ್ಲಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಈ ಶೇಂಗಾ ಚಟ್ನಿ ಮಾಡಿರ್ತೀವಲ್ಲ ಆ ಹದದೊಳಗೆ ನಾವು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಹಾಗೆ ವಯಸ್ಸಾದವರಿಗೆ ತಿನ್ನಲಿಕ್ಕೂ ಕೂಡ ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಮಾಡಿದ್ದೀನಿ. ನಿಮಗೆ ಬೇಕು ಅಂತಂದರೆ ಒಂದು ಶೇಂಗಾದೊಳಗೆ ಒಂದು ಶೇಂಗಾ ಕಾಳಲ್ಲಿ 4 ಭಾಗ ಆಗುವಷ್ಟು ಮಾತ್ರ ತರಿ ತರಿಯಾಗಿ ಕೂಡ ಮಾಡ್ಕೊಳ್ಬೋದು. ಇವಾಗ ನೋಡಿ ಕರೆಕ್ಟಾಗಿ ಕಲ್ಕೊಂಡಿದೆ. ಆದರೆ ಸ್ವಲ್ಪ ನಮಗೆ ಉದುರು ಉದುರು ಅನಿಸುತ್ತೆ, ಉಂಡೆ ಕಟ್ಟಲಿಕ್ಕೆ ಕರೆಕ್ಟಾದ ಕನ್ಸಿಸ್ಟೆನ್ಸಿ ಇಲ್ಲ ಅನಿಸುತ್ತೆ. ಬಟ್ ಇಲ್ಲಿ ಯಾವುದೇ ಪಾಕ ತೊಗೊಳೋದು ಬೇಡ, ಜಸ್ಟ್ ಕಾದಿರೋ ಅಥವಾ ಬಿಸಿ ನೀರನ್ನ ಒಂದೇ ಒಂದು ಸ್ಪೂನ್ ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಒಂದೇ ಒಂದು ಸ್ಪೂನ್ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಆಗ ನಮ್ಗೆ ಉಂಡೆ ಕಟ್ಟಲಿಕ್ಕೆ ಬೇಕಾಗಿರ್ತಕ್ಕಂಥ ಕನ್ಸಿಸ್ಟೆನ್ಸಿ ಒಳಗೆ ಹಿಟ್ಟು ರೆಡಿಯಾಗುತ್ತೆ. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬಿಡ್ರಿ. ಅಕಸ್ಮಾತ್ ನೀವೇನಾದರೂ ಬೈ ಮಿಸ್ಟೇಕ್ಲಿ ಒಂದು ಸ್ವಲ್ಪ ನೀರು ಜಾಸ್ತಿ ಆಯಿತು ಅಂತಂದರೆ ಸ್ವಲ್ಪ ಹುರುಗಡಲೆ ಪೌಡ್ರ್ ಕೂಡ ಸೇರಿಸ್ಕೊಳ್ಬೋದು. ಆಗ ಉಂಡೆದ್ದು ಒಂದು ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗುತ್ತೆ. ನೋಡಿ, ಇವಾಗ ಕರೆಕ್ಟಾಗಿ ಉಂಡೆ ಕಟ್ಟಲಿಕ್ಕೆ ಕರೆಕ್ಟಾದ ಒಂದು ಕನ್ಸಿಸ್ಟೆನ್ಸಿ ಒಳಗೆ ಬರ್ತಿದೆ. ನೋಡಿ, ಈ ರೀತಿ ಎಷ್ಟು ಸಾಧ್ಯನೋ ಅಷ್ಟು ಒತ್ತಿ ಒತ್ತಿ ಉಂಡೆನ ಕಟ್ಕೊಳ್ಳಿ. ಈ ರೀತಿ ಒತ್ತಿ ಕಟ್ಟೋದ್ರಿಂದ ಏನು ಅಂತಂದರೆ ಉಂಡೆ ಬೇಗ ಹಾಳಾಗೋದಿಲ್ಲ. ಗಾಳಿ ಆಡದೆ ಒಂದು ರೀತಿ ಒಳಗಿತ್ತು ಅಂತಂದರೆ ಉಂಡೆ ಹಾಳಾಗೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ನೀವು ಈ ರೀತಿ ಕಟ್ ಮಾಡಬೇಕು. ಕಟ್ಟುವಾಗ ಸ್ವಲ್ಪ ಪ್ರೆಸ್ ಮಾಡಿ, ಜೋರಾಗಿ ಪ್ರೆಸ್ ಮಾಡಿ ಕಟ್ಕೊಳ್ಳಿ. ನೋಡಿ, ಯಾವುದೇ ಪಾಕ ಇಲ್ಲದೆ ಒಂದು 10 ನಿಮಿಷದಲ್ಲಿ ನಮಗೆ ಬೇಕು ಅಂದಾಗ, ಪಂಚಮಿ ಹಬ್ಬಕ್ಕೆ ಅಂತೇನಿಲ್ಲ, ಬೇಕು ಅಂದಾಗ ನಾವು ಈ ರೀತಿಯಲ್ಲಿ ಪಾಕ ಇಲ್ಲದೆ ಇರತಕ್ಕಂಥ ಶೇಂಗಾ ಉಂಡಿನ ಆರಾಮಾಗಿ ಕಟ್ಕೊಳ್ಬೋದು. ಇದು ಶೇಂಗಾ ಉಂಡೆ ಕಟ್ಲಿಕ್ಕೆ ಬರಲ್ಲ ಅನ್ನೋರಿಗೆ ಈ ರೆಸಿಪಿ ಪರ್ಫೆಕ್ಟ್ ಆದ ರೀತಿ ಒಳಗೇ ರೆಡಿಯಾಗಿರುತ್ತೆ ನೋಡಿ. ಇದು ಪಾಕ ಇಲ್ಲದೆ ಮಾಡಿರ್ತಕ್ಕಂಥ ಉಂಡೆ ಅಂತ ಅನಿಸೋದೇ ಇಲ್ಲ. ಹೊರಗಡೆಯಿಂದ ಅಷ್ಟೇ ಅಲ್ಲ, ಒಳಗಡೆಯಿಂದ ಕೂಡ ಅಷ್ಟೇ ಕರೆಕ್ಟಾದ ಒಂದು ಕನ್ಸಿಸ್ಟೆನ್ಸಿ ಒಳಗೆ ರೆಡಿಯಾಗಿರುತ್ತೆ. ಬೆಲ್ಲ ಹೇಳ್ತಿದ್ದೀನಲ್ಲ, ನಿಮಗೆ ಸ್ವೀಟ್ ಜಾಸ್ತಿ ತಿಂತೀನಿ ಅಂತಂದರೆ 1 ಕಪ್ ಶೇಂಗಕ್ಕೆ 1 ಕಪ್ ಬೆಲ್ಲ ಹಾಕ್ಕೊಳ್ಳಿ. ಇಲ್ಲ ಕಡಿಮೆ ತಿಂತೀವಿ ಅನ್ನೋದಾದರೆ 1 ಕಪ್ಪು ಶೇಂಗಕ್ಕೆ ಒಂದು 3/4 ಕಪ್ಪು, ಅಂದರೆ ಅರ್ಧಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಅಷ್ಟನ್ನು ಮಾತ್ರ ತೊಗೊಂಡ್ರೆ ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ. ಹಾಗಾಗಿ ಬೆಲ್ಲನ ನೋಡ್ಕೊಂಡು ತೊಗೊಳ್ಳಿ. ನೋಡಿ, ಪ್ರತಿಯೊಂದು ಕೂಡ ಅದೇ ರೀತಿ ಒಳಗೆ ರೆಡಿಯಾಗಿತ್ತು. ನಾನು ತೊಗೊಂಡಿರತಕ್ಕಂಥ ಒಂದು ಮೆಜರ್ಮೆಂಟಲ್ಲಿ ಒಂದು 10ರಿಂದ ಒಂದು 12 13 ಶೇಂಗಾ ಉಂಡೆ ರೆಡಿಯಾಗಿತ್ತು. ಹೊರಗಡೆಯಿಂದ ಅಷ್ಟೇ ಅಲ್ಲದೆ ಒಳಗಡೆಯಿಂದ ಕೂಡ ಅಷ್ಟೇ ಪರ್ಫೆಕ್ಟಾದ ಅಳತೆಯಲ್ಲಿ ಪರ್ಫೆಕ್ಟಾದ ರೀತಿಯಲ್ಲಿ ಉಂಡಿನ ರೆಡಿಯಾಗಿತ್ತು. ಈ ಉಂಡಿನ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಆರಾಮಾಗಿ ತಿನ್ಬೋದು ನೋಡಿ. ಈ ರೀತಿ ಪರ್ಫೆಕ್ಟಾದ ರೀತಿಯಲ್ಲಿ ಶೇಂಗಾ ಉಂಡೆ ರೆಡಿಯಾಗಿತ್ತು. ಇವಾಗ ನೋಡಿ, ಈ ಹಬ್ಬಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಬೇಸನ್ ಉಂಡಿನ ಕ್ವಿಕ್ಕಾಗಿ, ಅಂದರೆ ಬೇಸನ್ ಉಂಡೆ ಅಂದರೆ ಒಂದು ಸ್ವಲ್ಪ ನಮಗೆ ಭಯ, ಎಲ್ಲ ಹಾಳಾಗಿಬಿಡುತ್ತೇನೋ ಅನ್ನೋದು. ಆ ಭಯ ಇಲ್ಲದೆ ಆರಾಮಾಗಿ ಕ್ವಿಕ್ಕಾಗಿ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಬೇಸನ್ ಉಂಡೆ ಅಂದರೆ ನಮಗೆ ಪೇಡನೇ ನೆನಪಾಗುತ್ತೆ. ಅಷ್ಟೇ ಸಾಫ್ಟಾಗಿರ್ತಕ್ಕಂಥ ಒಂದು ಬೇಸನ್ ಉಂಡಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇಂಗ್ರೀಡಿಯೆಂಟ್ಸ್ ತೋರಿಸ್ತಿದ್ದೀನಿ. 1 ಕಪ್ ಆಗುವಷ್ಟು ನಾನಿಲ್ಲಿ ಹಸಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು 3 ಸ್ಪೂನ್ ಆಗುವಷ್ಟು ಅಥವಾ 1/4 ಕಪ್ ಆಗುವಷ್ಟು ತುಪ್ಪ ತೊಗೊಂಡಿದ್ದೀನಿ. ಹಾಗೆ ಯಾವ ಕಪ್ಪಿಂದ ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೆ ಅದೇ ಕಪ್ಪಿಂದ ಒಂದು ಅರ್ಧ ಕಪ್ ಆಗುವಷ್ಟು ಸಕ್ಕರೆ ತೊಗೊಳ್ತೀನಿ. ಹಾಗೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಈ 4 ಐಟಮ್ಸ್ ಇದ್ದರೆ ಸಾಕು, ಅಥವಾ 3 ಐಟಮ್ ಇದ್ದರೆ ಸಾಕು, ನಮಗೆ ಬೇಕಾಗಿರ್ತಕ್ಕಂಥ ಬೇಸನ್ ಉಂಡಿನ ಆರಾಮಾಗಿ ನಾವು ಮಾಡ್ಕೊಳ್ಬೋದು. ನೋಡಿ, ಒಂದು 1/4 ಕಪ್ ಆಗುವಷ್ಟು ನಾನಿಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ತುಪ್ಪ ಜಾಸ್ತಿ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಒಂದು 3ರಿಂದ 4 ಸ್ಪೂನ್ ಆದರೂ ಹಾಕ್ಕೊಳ್ಬೇಕು. ಸ್ವಲ್ಪ ಬಿಸಿ ಆದರೆ ಸಾಕು. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡಿದ್ದೀನಿ. ಇವಾಗ 1 ಕಪ್ ಆಗುವಷ್ಟು ಹಸಿ ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹಸಿ ಕಡಲೆ ಹಿಟ್ಟಿನಲ್ಲಿರ್ತಕ್ಕಂಥ ಎಲ್ಲ ಸ್ಮೆಲ್ ಹೋಗುವವರೆಗೂ ನಾವು ಕೈಯಾಡಿಸ್ಕೊಳ್ಬೇಕು. ನೋಡಿ, ಈ ರೀತಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ತುಪ್ಪದಲ್ಲಿ ಈ ಒಂದು ಹಿಟ್ಟನ್ನ ಹುರಿದಾಗ ನಮಗೆ ಒಂದು ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಬರುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಕೈಯಾಡಿಸ್ತಾನೆ ಇರಬೇಕು. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಲಿಕ್ವಿಡ್ ಒಂದು ಕನ್ಸಿಸ್ಟೆನ್ಸಿ ಒಳಗೆ ನಮಗೆ ಹಿಟ್ಟು ರೆಡಿಯಾಗಿರುತ್ತೆ. ಅಂದರೆ ಇಲ್ಲಿ ಬೇರೆ ರೀತಿ ಯಾವುದೇ ರೀತಿ ನೀರು ಹಾಕೋ ಅವಶ್ಯಕತೆ ಇಲ್ಲ. ತುಪ್ಪದಲ್ಲೇ ಹುರಿದಾಗ ಈ ರೀತಿ ನಮಗೆ ಕನ್ಸಿಸ್ಟೆನ್ಸಿ ಸಿಗುತ್ತೆ. ಅಕಸ್ಮಾತ್ ನಿಮಗೆ ಉದುರು ಉದುರು ಅನಿಸಿತು ಅಥವಾ ತುಪ್ಪ ಕಡಿಮೆ ಹಾಕಿದ್ರಿ, ಈ ಕನ್ಸಿಸ್ಟೆನ್ಸಿ ಒಳಗೆ ಬರಲಿಲ್ಲ ಅಂತಂದರೆ ಇನ್ನೊಂದು 2 ಸ್ಪೂನ್ ಆಗುವಷ್ಟು ತುಪ್ಪ ಆ್ಯಡ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಈ ಕನ್ಸಿಸ್ಟೆನ್ಸಿ ಒಳಗೆ ನಮಗೆ ಹಿಟ್ಟು ಸಿಗುತ್ತೆ. ಇವಾಗ ನೋಡಿ, ರೆಡಿಯಾಗಿದೆ. ಗ್ಯಾಸ್ನ ಆಫ್ ಮಾಡಿ ಎಷ್ಟು ಚೆನ್ನಾಗಿ ನೀವು ತುಪ್ಪದೊಳಗೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹಿಟ್ಟನ್ನ ಹುರಿತೀರಿ ಅಷ್ಟು ಚಲೋತ್ನಾಗಿ ನಮ್ಗೆ ಉಂಡೆ ರೆಡಿಯಾಗಿರುತ್ತೆ. ಈಗ ಗ್ಯಾಸ್ ಆಫ್ ಮಾಡಿ ಒಂದು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡೋಣ. ಯಾವ ಕಪ್ಪಿಂದ ನಾನು ಅಂದರೆ ಹಸಿ ಕಡಲೆ ಹಿಟ್ಟು ತೊಗೊಂಡಿದ್ದೆ, ಅದೇ ಕಪ್ಪಿಂದ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಈ ರೀತಿ ಅಳತೆ ಮಾಡೋದ್ರಿಂದ ನಮಗೆ ಸ್ವೀಟಿನ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರುತ್ತೆ ಅನ್ನೋದಕ್ಕೋಸ್ಕರ ನೋಡಿ ಅದೇ ಕಪ್ಪಿಂದ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇವಾಗ ಇದನ್ನು ನಾವು ಮಿಕ್ಸಿ ಮಾಡ್ಕೊಂಡು ಬರೋಣ. ನಿಮಗೆ ಸ್ವೀಟ್ ಜಾಸ್ತಿ ಇಷ್ಟ ಅಂತಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಇವಾಗ ಮಿಕ್ಸಿ ಮಾಡಿದ್ದಾಗಿದೆ. ಹಾಗೆ ಇದು ಕೂಡ ಒಂದು ಸ್ವಲ್ಪ ಆರ್ಕೊಂಡಿತ್ತು. ಉಗುರು ಬೆಚ್ಚಗಿರಬೇಕು, ಪೂರಾ ತಣ್ಣಗಾಗೋದಲ್ಲ, ಒಂದು ಸ್ವಲ್ಪ ಉಗುರು ಬೆಚ್ಚಗಿದ್ದರೆ ಸಾಕು. ಇವಾಗ ಅರ್ಧ ಕಪ್ ಸಕ್ಕರೆನ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನೆಲ್ಲನೂ ಕಂಪ್ಲೀಟಾಗಿ ಸೇರಿಸ್ಕೊಂಡಿದ್ದೀನಿ. 1 ಕಪ್ಪು ಕಡಲೆ ಹಿಟ್ಟಿಗೆ ಅರ್ಧ ಕಪ್ಪು ಸಕ್ಕರೆ ಪೌಡ್ರ್ ಬೇಕೇ ಬೇಕು. ನೋಡಿ ಇವಾಗ ಕಲಿಸ್ಕೊಳ್ತಿದ್ದೀನಿ. ಇದಕ್ಕೆ ಯಾವುದೇ ರೀತಿಯ ತುಪ್ಪ ಆಗಲಿ ಅಥವಾ ಎಣ್ಣೆ ನೀರಾಗಲಿ ಈಗ ಹಾಕೋ ಅವಶ್ಯಕತೆ ಇರೋದಿಲ್ಲ, ತಾನೇ ಹೊಂದ್ಕೊಳ್ಳುತ್ತೆ. ಒಂದು ಸ್ವಲ್ಪ ಉಗುರು ಬೆಚ್ಚಗಿತ್ತು ಅಂತಂದರೆ, ಸಕ್ಕರೆ ಏನಾದರೂ ಹಳಕಳಕಿತ್ತು ಅಂತಂದರೆ ಅದು ಕೂಡ ಮೆಲ್ಟಾಗಿ ಕರ್ಕೊಂಡು ಈ ಒಂದು ಹಿಟ್ಟಿನ ಜೊತೆ ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ. ಹಾಗಾಗಿ ಒಂದು ಸ್ವಲ್ಪ ಉಗುರು ಬೆಚ್ಚಗಿದ್ದಾಗ ನೀವು ಅದನ್ನು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಬೇಕು. ಇವಾಗ ನೋಡಿ ಕರೆಕ್ಟಾಗಿ ರೆಡಿಯಾಗಿದೆ. ಎಲ್ಲೂ ಕೂಡ ಗಂಟುಗಳಾಗೋ ಚಾನ್ಸಸ್ ಇರೋದಿಲ್ಲ. ನೋಡಿ ಒಂದು ಸ್ವಲ್ಪ ಬಿಸಿ ಇದ್ದಾಗನೇ ಉಂಡೆ ಕಟ್ಕೊಳ್ಳೋಣ. ಉಂಡೆ ಕಟ್ಟುವಾಗ ಒಂದು ಸ್ವಲ್ಪ ಈ ರೀತಿ ಮಾಡಿ, ಈ ರೀತಿ ಪ್ರೆಸ್ ಮಾಡೋದ್ರಿಂದ ಗಂಟುಗಳೆಲ್ಲನೂ ಏನಾದರೂ ಫಾರ್ಮ್ ಆಗಿತ್ತು ಅಂತಂದರೆ ಒಡ್ಕೊಂಡು ನೀಟಾಗಿ ಉಂಡೆ ಒಂದು ಸ್ಟ್ರಕ್ಚರ್ ಬರುತ್ತೆ. ನೋಡಿ ಕೈ ಒಳಗೆ ಗೊತ್ತಾಗುತ್ತೆ ನಿಮಗೆ, ಕಟ್ಟಬೇಕಾದ್ರೇ ಗೊತ್ತಾಗ್ತದೆ ಎಷ್ಟು ಸಾಫ್ಟು ಅಂತಂದರೆ ಬಾಯಲ್ಲಿಟ್ಟರೆ ಕರಗಬೇಕು, ಅಷ್ಟು ಸಾಫ್ಟಾದ ರೀತಿ ಒಳಗೆ ಬೇಸನ್ ಉಂಡೆ ಪರ್ಫೆಕ್ಟಾಗಿ ನೀವು ಲರ್ನರ್ಸ್ ಆಗಿದ್ರಿ ಅಂತಂದರೆ, ಕಲಿಯೋರಾಗಿದ್ದರೂ ಕೂಡ ಆರಾಮಾಗಿ ನೀವು ಉಂಡೆನ ಕಟ್ಕೊಳ್ಬೋದು. ನೋಡಿ ಉಂಡೆ ಕಟ್ಟುವಾಗಲೇ ನಮ್ಗೆ ಆ ಸಾಫ್ಟ್ ಗೊತ್ತಾಗ್ತೈತಿ. ನೀವು ಈ ರೀತಿ ಉಂಡೆ ಕಟ್ಟುವಾಗ ಮತ್ತೆ ಯಾವುದೇ ರೀತಿಯ ತುಪ್ಪದ ಅವಶ್ಯಕತೆ ಇರೋದಿಲ್ಲ, ಹಾಗೆ ಕಟ್ಕೊಳ್ಬೋದು. ನೋಡಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಹಿಟ್ಟನ್ನ ತೊಗೊಂಡು ನೀವು ಉಂಡೆ ಸ್ಟ್ರಕ್ಚರ್ ಕೊಟ್ಕೊಂಡ್ರೆ ಸಾಕು. ನೋಡಿ ಎಷ್ಟು ಶೈನಿಂಗ್ ಆದ ರೀತಿಯಲ್ಲಿ ಬೇಸನ್ ಉಂಡೆ ರೆಡಿಯಾಗಿದೆ. ಒಂದು ಸ್ವಲ್ಪನೂ ಹಾಳಾಗೋದಿಲ್ಲ. ಸ್ವಲ್ಪ ತುಪ್ಪದಲ್ಲಿ ನೀವು ಹಿಟ್ಟನ್ನು ಕರೆಕ್ಟಾಗಿ ಹುರಿದ್ರಿ ಅಂದರೆ ಸಾಕು. ಅಂದರೆ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಂಡ್ರೆ ಈ ರೀತಿ ಒಂಥರ ಸ್ಮೂತಾಗಿರ್ತಕ್ಕಂಥ ಒಂದು ಬೇಸನ್ ಉಂಡೆ ಒಂದು 10 ನಿಮಿಷದಲ್ಲಿ ರೆಡಿಯಾಗಿರುತ್ತೆ. ಪ್ರತಿಯೊಂದು ಉಂಡೆ ಕಟ್ಟುವಾಗ ಇದೇ ಒಂದು ಸ್ಟೆಪ್ನ ಫಾಲೋ ಮಾಡಿ. ಒಂದು ಸ್ವಲ್ಪ ಹಿಟ್ಟನ್ನ ಪ್ರೆಸ್ ಮಾಡಿ ಉಂಡೆನೇ ಕಟ್ಟಿದ್ರೆ ಮುಗೀತು. ನಮಗೆ ಬೇಕಾಗಿರ್ತಕ್ಕಂಥ ಬೇಸನ್ ಉಂಡೆ ಆರಾಮಾಗಿ ರೆಡಿಯಾಗುತ್ತೆ. ಅಕಸ್ಮಾತ್ ನೀವು ಮಾಡುವಾಗ ತುಪ್ಪ ಜಾಸ್ತಿಯಾಗಿ ಹಿಟ್ಟು ಸ್ವಲ್ಪ ಕಡಿಮೆ ಆಯಿತು ಅಂತಂದರೆ ಇನ್ನೊಂದು ಸ್ವಲ್ಪ 2 ಸ್ಪೂನ್ ಆಗುವಷ್ಟು ಹಿಟ್ಟನ್ನ ಹಾಕ್ಕೊಂಡು ಹುರ್ಕೊಂಡು ನೀವು ಕಟ್ಕೊಳ್ಬೋದು. ಕನ್ಸಿಸ್ಟೆನ್ಸಿ ಉಂಡೆ ರೀತಿ ಒಳಗೆ ಕಟ್ಟಲಿಕ್ಕೆ ಅನುಕೂಲ ಆಗೋ ರೀತಿ ಒಳಗೆ ಮಾಡ್ಕೊಳ್ಬೋದು. I hope ಇವತ್ತು ನಾನು ಮಾಡಿರ್ತಕ್ಕಂಥ ಉಂಡೆ ರೆಸಿಪಿಗಳು ಈ ಹಬ್ಬಕ್ಕೆ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂದ್ಕೊಳ್ತೀನಿ. ರೆಸಿಪಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.